Shri Ram Jai Ram Jai Ram, Shri Ram Jai Ram Jai.
ಭಗವಂತ ಅಂತ ಹೇಳಿದ್ರೆ ಸತ್ಯ. ಆ ಸತ್ಯವೇ ಬಹಳ ಮುಖ್ಯವಾಗಿರುವಂಥದ್ದು. ಎಲ್ಲಿ ಸತ್ಯದ ಅಧಿಷ್ಠಾನ ಇರ್ತದೆ ಭಗವಂತ ಅದನ್ನು ನೋಡ್ತಾನೆ. ಕಾಡಿನಲ್ಲಿ ಬೇಕಾದರೂ ಕೂಡ ಅವನು ಬರ್ತಾನೆ, ಕಶ್ಯಪ ಅದಿತಿಯರ ಪುತ್ರನಾಗಿ ಬರ್ತಾನೆ. ಅರಮನೆಯಲ್ಲಿ ಬೇಕಾದರೂ ಬರ್ತಾನೆ, ದಶರಥ ಕೌಸಲ್ಯ ಪುತ್ರನಾಗಿ. ಸೆರೆಮನೆಯಲ್ಲಿಯೂ ಕೂಡ ಬರ್ತಾನೆ, ವಸುದೇವ ದೇವಕಿಯರ ಪುತ್ರನಾಗಿ. ಈ ಕಲಿಯುಗದಲ್ಲಿ ನಾವು ನೋಡ್ತೀವಲ್ಲವ, ಕಾಮಾರಪುರದಲ್ಲಿ, ಬಂಗಾಳದ ಮೂಲೆಯಲ್ಲಿರುವಂಥ ಒಂದು ಕುಗ್ರಾಮದಲ್ಲಿ, ಕಾಮಾರಪುರ ಅನ್ನುವಂಥ ಒಂದು ಗ್ರಾಮದಲ್ಲಿ, ಆ ಕ್ಷುದಿರಾಮ ಅನ್ನುವಂಥ ಮನೆಯಲ್ಲಿ ಭಗವಂತ ಭಗವಾನ್ ಶ್ರೀರಾಮಕೃಷ್ಣ ಪರಮಹಂಸರಾಗಿ ಜನ್ಮ ತಳೆದ. ಭಗವಂತನ ಅವತಾರಕ್ಕೆ ಬೇಕಾಗಿರುವಂಥದ್ದು ಸತ್ಯದ ಅಧಿಷ್ಠಾನ. ಎಲ್ಲಿ ಸತ್ಯ ಇರ್ತದೆ ಆ ಸತ್ಯದ ಮೇಲೆ ಭಗವಂತ ಬರ್ತಾನೆ, ಸುಳ್ಳಿನ ಮೇಲೆ ಭಗವಂತ ಬರುವುದಿಲ್ಲ, ವೈಭವದ ಮೇಲೆ ಬರುವುದಿಲ್ಲ. ನಿನ್ನತ್ರ ಏನು ಸಂಪತ್ತಿದೆ ಏನು ಸಂಪತ್ತಿಲ್ಲ ಅದು ಭಗವಂತನಿಗೆ ನಗಣ್ಯ. ಯಾವ ಸಂಪತ್ತು ಅವನಿಗೆ ಬೇಕು? ಯಾವ ಸಂಪತ್ತು ನಮ್ಮದಿದೆ ಹೇಳಿ? ಭಗವಂತನಿಗೆ ಬೇಕಾಗಿರುವಂಥದ್ದು ಸತ್ಯಸಂಧತೆ. ದಶರಥನಲ್ಲಿ ಮಾತ್ರ ಸತ್ಯಸಂಧತೆ ಅಲ್ಲ. ನಾಸೀತ್ ಪುರೇವ ರಾಷ್ಟ್ರೇ ಮೃಷಾವಾದಿ ನರಕ್ವಚಿತ. ಇವತ್ತು ನಾವು ರಾಮರಾಜ್ಯ ಬೇಕು ಅಂತ ಬಯಸ್ತೀವಲ್ಲ, ನಾವು ಈ ರೀತಿಯಾಗಿದ್ದೀವ? ಸತ್ಯಸಂಧರಾಗಿದ್ದೀವ ನಾವು? ಧರ್ಮಶೀಲರಾಗಿದ್ದೀವ ನಾವು? ಬೇರೆಯವರ ಧನಕ್ಕೆ ಆಸೆ ಪಡದೇ ಇದ್ದೀವ ನಾವು? ಲೋಭಿಗಳಾಗದೇ ಇದ್ದೀವ ನಾವು? ಇದು ಬಹಳ ಮುಖ್ಯವಾಗಿರುವಂಥದ್ದು. ಈ ಕಲಿಯುಗದಲ್ಲಿ ಸತ್ಯಕ್ಕೆ ಬಹಳ ವಿಶೇಷವಾದಂಥ ಮಹತ್ವ ಇದೆ. ಸತ್ಯವೇ ನಿಜವಾದಂಥ ತಪಸ್ಸು ಅಂತ ಹೇಳ್ತಾರೆ ಶ್ರೀರಾಮಕೃಷ್ಣರು. ಕೂಡಲೇ ಭಗವಂತ ಯೋಚನೆ ಮಾಡ್ದ, ಏನು? ಪಿತರಂ ರೋಚಯಾಮಾಸ ತದಾ ದಶರಥಂ ನೃಪಂ. ಕೂಡಲೇ ದಶರಥ ತಂದೆ ಆಗಬೇಕು ಅಂಥೇಳಿ ಭಗವಂತ ಆಲೋಚನೆಯನ್ನು ಮಾಡಿಬಿಡ್ತಾನೆ. ನಾನು ದಶರಥನ ಮನೆಯಲ್ಲಿ ನಾನು ಅವನ ಮಗನಾಗಿ ಅವತರಿಸ್ತೀನಿ ಅಂತ ಯೋಚನೆಯನ್ನು ಮಾಡ್ತಾನೆ. ಈ ರೀತಿ ಅವನು ಯೋಚನೆಯನ್ನು ಮಾಡಿದಾಗ ಕೂಡಲೇ ಆ ಕಾರ್ಯ ಅಲ್ಲಿಯೇ ಕಾರ್ಯಗತವಾಗ್ತದೆ. ನಿಧಾನ ಇಲ್ಲ ಅಲ್ವಾ? ಭಗವಂತನ ಸಂಕಲ್ಪ ಅಲ್ಲೇ ಮಾಡಿಬಿಟ್ಟ ಅವನು. ಅದಾದಮೇಲೆ ಹೇಗೆ ಅದು ಕೆಲಸಕ್ಕೆ ಬರಬೇಕಲ್ಲ ಅಂತ ಹೇಳುವಾಗ ಅಲ್ಲಿ ಒಂದು ಅದ್ಭುತವಾದಂಥ ಪ್ರಸಂಗ ನಡೀತದೆ. ಆ ಯಾಗವನ್ನು ಮಾಡ್ತಿರುವಂಥ ಒಂದು ಸಮಯದಲ್ಲಿ ಆ ಹೋಮಕುಂಡದಿಂದ ಒಬ್ಬ ದೇವಪುರುಷ ಮೇಲಕ್ಕೆ ಎದ್ದು ಬರ್ತಾನೆ. ತಥೋ ವೈ ಯಜಮಾನಸ್ಯ ಪಾವಕಾದತುಲ ಪ್ರಭಂ ಪ್ರಾದುರ್ಭೂತಂ ಮಹದ್ಭೂತಂ ಮಹಾವೀರ್ಯಂ ಮಹಾಬಲಂ ಕೃಷ್ಣಂ ರಕ್ತಾಂಬರಧರಂ ರಕ್ತಾಸ್ಯಂ ದುಂದುಭಿಸ್ವನಂ. ಒಬ್ಬ ದೇವಪುರುಷ ಎದ್ದು ಬಂದ.
ನೋಡಲಿಕ್ಕೆ ಕಣ್ಣು ಕೊರೆಯಿಸುವ ಪ್ರಭೆಯಿಂದ ಅವನು ಇದ್ದಾನೆ. ಕೆಂಪಾದ ವಸ್ತ್ರವನ್ನು ತೊಟ್ಟುಕೊಂಡಿದ್ದಾನೆ. ಶ್ಯಾಮಲ ವರ್ಣ, ದುಂದುಬಿಯಂತಹ ಗಂಭೀರವಾದಂಥ ಅವನ ಧ್ವನಿ, ಸಿಂಹದಂತಹ ಕೇಶರಾಶಿಗಳನ್ನು ಅವನು ತನ್ನ ಕುತ್ತಿಗೆ ಸುತ್ತಲೂ ಕೂಡ ಹರಡಿಕೊಂಡು ಇದ್ದಾನೆ. ಶುಭ ಲಕ್ಷಣಗಳಿಂದ ಕೂಡಿದ್ದಾನೆ. ದಿವ್ಯವಾದ ಆಭರಣಗಳನ್ನು ತೊಟ್ಟುಕೊಂಡಿದ್ದಾನೆ. ಶೈಲ ಶೃಂಗದಂತೆ ಎತ್ತರವಾಗಿ ಇದ್ದಾನೆ. ಸಿಂಹದಂತೆ ಹೆಜ್ಜೆಯನ್ನು ಇಡ್ತಾ ಇದ್ದಾನೆ. ಸೂರ್ಯನಿಗೆ ಸಮಾನವಾದಂತಹ ಕಾಂತಿಯನ್ನು ಹೊಂದಿದ್ದಾನೆ. ಅಗ್ನಿಶಿಖೆಯಂತೆ ಪ್ರಜ್ವಲಿಸ್ತಾ ಇದ್ದಾನೆ. ಹೀಗೆ ಅವನು ಆ ಯಾಗಕುಂಡಿಂದ ಹೊರಗೆ ಬರ್ತಾ ಇದ್ದಾನೆ. ಹೊರಗೆ ಬಂದವನೇ ಕೈಯಲ್ಲಿ ಒಂದು ಪಾಯಸದ ಪಾತ್ರೆಯನ್ನು ಇಟ್ಟುಕೊಂಡಿದ್ದಾನೆ. ಆ ಪಾಯಸದ ಪಾತ್ರೆಯನ್ನು ಇಟ್ಟುಕೊಂಡು ಹೊರಗೆ ಬಂದ ದಶರಥ ಅವನಿಗೆ ನಮಸ್ಕಾರ ಮಾಡ್ತಾನೆ. ಬಾ ಮಹಾನುಭಾವ, ದೈವಪುರುಷ, ಯಾರಪ್ಪ ನೀನು, ಏನು ಒಂದು ಸ್ವಾಗತ ನಿನಗೆ, ನಾನು ಏನು ಮಾಡಲಿ ನಿನಗೆ, ನಾನು ನಿನಗೆ ಯಾವ ಸೇವೆಯನ್ನು ಮಾಡಲಿ, ನಾನು ನಿನಗೆ ಯಾವ ಕೈಂಕರ್ಯವನ್ನು ಮಾಡಲಿ ಅಂಥೇಳಿ ದಶರಥ ಕೇಳ್ಕೊಳ್ತಾ ಇದ್ದಾನೆ. ಯಾವ ಸೇವೆಯನ್ನು ಮಾಡಲಿ ನಿನಗೆ, ಏನು ಮಾಡಲಿ, ಈ ರೀತಿ ಅವನು ಕೇಳಿಕೊಂಡಾಗ ಆ ದಿವ್ಯ ಪುರುಷ ಹೇಳ್ತಾನೆ, ಅಪ್ಪ ರಾಜ, ನೀನು ನನಗೇನು ಮಾಡಬೇಕಾದಿಲ್ಲ. ನೀನು ಇಷ್ಟು ವರ್ಷಗಳ ಕಾಲ ಇಷ್ಟೊಂದು ಶ್ರೇಷ್ಠವಾದ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ಯಲ್ಲ, ಸತ್ಯಸಂಧನಾಗಿದೆಯಲ್ಲ, ಆದ್ದರಿಂದ ನಿನಗೆ ಈ ದೇವನಿರ್ಮಿತವಾದಂಥ ಪಾಯಸವನ್ನು ಕೊಡ್ತಾ ಬಂದಿದ್ದು. ನಿನಗೆ ನಾನು ದೇವನಿರ್ಮಿತವಾದಂಥ ಪಾಯಸವನ್ನು ಕೊಡಲಿಕ್ಕೆ ನಾನು ಬಂದಿದ್ದೇನೆ. ನೀನು ದೇವತೆಗಳ ಅರ್ಚನೆಯನ್ನು ಮಾಡಿದ್ದರಿಂದ ನಿನಗೆ ಈ ಒಂದು ಪಾಯಸ ಪ್ರಾಪ್ತಿಯಾಗಿದೆ. ಇದನ್ನು ನೀನು ನಿನ್ನ ಪತ್ನಿಯರಿಗೆ ಸ್ವೀಕಾರ ಮಾಡಲಿಕ್ಕೆ, ಭಕ್ಷಿಸಲಿಕ್ಕೆ ನೀನು ಅವರಿಗೆ ಕೊಡು, ಅವರು ಇದನ್ನು ತಿನ್ನಲಿ, ಇದರಿಂದ ನಿನಗೆ ಒಳ್ಳೆಯದಾಗ್ತೈತೆ ಅಂತ ಹೇಳಿದಾಗ ದಶರಥ ಅತ್ಯಂತ ವಿನಮ್ರನಾಗಿ ಪೂಜ್ಯಭಾವದಿಂದ ಭಕ್ತಿಯಿಂದ ಆ ಪಾಯಸದ ಪಾತ್ರೆಯನ್ನು ತೆಗೆದುಕೊಂಡು ಅವನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಾನೆ. ಆ ಪಾಯಸವನ್ನು ಕೊಟ್ಟ ಕೂಡಲೇ ಆ ಒಂದು ದಿವ್ಯ ದೇವಪುರುಷ ಹೇಗೆ ಬಂದನೋ ಅದೇ ರೀತಿಯಲ್ಲಿ ಅವನು ಅಗ್ನಿಯಲ್ಲಿ ಅಂತರ್ಧಾನನಾಗಿಬಿಡ್ತಾನೆ. ದಶರಥನ ಕೈಯಲ್ಲಿ ಆ ಪಾಯಸದ ಪಾತ್ರೆ ಇದೆ. ಪಾಯಸದ ಪಾತ್ರೆಯನ್ನು ಹಿಡಿದುಕೊಂಡಿದ್ದಾನೆ. ಈ ಒಂದು ವಿಶೇಷವಾದಂಥ ಘಟನೆಯಿಂದ ಮಹದಾನಂದದ ಅತ್ಯಂತ ಆನಂದಿತನಾಗಿದ್ದಾನೆ ದಶರಥ ಮಹಾರಾಜ. ಪಾಯಸವನ್ನು ಆ ದಿವ್ಯ ಪುರುಷ ಹೇಳದಂತೆ ಅವನು ತನ್ನ ಪತ್ನಿಯರಿಗೆ ಕೊಡಬೇಕೀಗ ಆ ಪಾಯಸವನ್ನು. ಪಾಯಸದ ಪಾತ್ರೆ ಹೊಂದಿದೆ. ಅವನ ಪ್ರಧಾನ ಮಹಿಷಿಯರು, ಮುಖ್ಯ ಧರ್ಮಪತ್ನಿಯರು, ಮುಖ್ಯ ಅರಸಿಯರು ಮೂವರು: ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯಿ. ಕೈಯಲ್ಲಿ ಪಾಯಸದ ಪಾತ್ರೆ ಹಿಡಿದುಕೊಂಡಿದ್ದಾನೆ. ಹೇಗೆ ಹಂಚೋದು ಈಗ ಪಾಯಸವನ್ನು? ಮೂವರು ಪತ್ನಿಯರು. ಮೊಟ್ಟ ಮೊದಲನೇವಳು ಯಾರು? ಕೌಸಲ್ಯೆ. ಅತ್ಯಂತ ಶ್ರೇಷ್ಠಳಾದಂತಹ ರಾಣಿ. ಮೂವರು ರಾಣಿಯರಲ್ಲಿ ಅತಿ ಶ್ರೇಷ್ಠಳು ಅವಳು. ಅವಳ ಸ್ವಭಾವ ನೋಡ್ತೀವಿ ನಾವು ಮುಂದೆ. ದಶರಥ ಹಿಂದೆ ಮುಂದೆ ಮಾಡದೆ ಯೋಚನೆ ಮಾಡ್ತಾನೆ.
ತಕ್ಷಣ ಸಂಕಲ್ಪ ಮಾಡ್ತಾನೆ, ಪಾಯಸದಲ್ಲಿನ ಅರ್ಧ ಭಾಗವನ್ನು ಇವಳಿಗೆ ಕೊಡ್ತೀನಿ ಅಂತೇಳಿ. ಅರ್ಧ ಭಾಗವನ್ನು ಕೌಸಲ್ಯ ಕೊಟ್ಬಿಟ್ಟ. ಇನ್ನೆಷ್ಟು ಉಳೀತು? ಇನ್ನು ಅರ್ಧ ಭಾಗ ಉಳೀತು. ಸರಿ, ಆ ಅರ್ಧ ಭಾಗವನ್ನು ಎರಡು ಭಾಗ ಮಾಡ್ದ, ಅಂದರೆ ಕಾಲು ಕಾಲು ಭಾಗ ಆಯಿತು. ಆ ಒಂದು ಕಾಲು ಭಾಗವನ್ನು ಸುಮಿತ್ರಿಗೆ ಕೊಟ್ಟುಬಿಟ್ಟ. ಇನ್ನೆಷ್ಟು ಭಾಗ ಉಳೀತು? ಇನ್ನು ಕಾಲು ಭಾಗ ಉಳೀತು. ಇನ್ನು ಕಾಲು ಭಾಗವನ್ನು ಕೈಕೇಯಿ ಕೊಡಬೇಕು. ಕೈಕೇಯಿಗೆ ಕೊಡುವಾಗ ಆಲೋಚನೆ ಮಾಡ್ತಾನೆ, ಕಾಲು ಭಾಗವನ್ನು ಪೂರ್ತಿ ಕೊಡೋದು ಇವಳಿಗೆ, ಅವನ ಮನಸ್ಸೇನೋ ಲೆಕ್ಕಾಚಾರ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆದರೆ ಕಾಲು ಭಾಗವನ್ನು ಮತ್ತೆ ಎರಡು ಕಾಲು ಭಾಗ, ಎರಡು ಭಾಗ ಮಾಡ್ತಾನೆ, ಅರಕಾಲು ಭಾಗ ಆಗ್ತದೆ. ಆ ಅರಕಾಲು ಭಾಗದ ಪಾಯಸವನ್ನು ಕೈಕೇಯಿಗೆ ಕೊಟ್ಟು ಉಳಿದ ಅರಕಾಲು ಭಾಗದ ಪಾಯಸವನ್ನು ಮತ್ತೆ ಸುಮಿತ್ರಿಗೆ ಕೊಡ್ತಾನೆ. ಈ ರೀತಿಯಾಗಿ ದಶರಥ ತನ್ನ ಪತ್ನಿಯರಿಗೆ ಪಾಯಸವನ್ನು ವಿಭಾಗ ಮಾಡಿ ಕೊಡ್ತಾನೆ. ಈ ಪಾಯಸ ವಿಭಾಗದ ಬಗ್ಗೆ ಅನೇಕ ರಾಮಾಯಣಗಳಲ್ಲಿ ಅನೇಕ ರೀತಿಯಾಗಿ ವರ್ಣನೆ ಬರ್ತದೆ, ವಿವರಣೆ ಬರ್ತದೆ. ಆದರೆ ಮೂಲ ವಾಲ್ಮೀಕಿ ರಾಮಾಯಣದ ಪ್ರಕಾರ ಈ ರೀತಿಯಾಗಿ ಪಾಯಸದ ವಿಂಗಡಣೆ ಆಗ್ತದೆ. ಪಾಯಸ ವಿಂಗಡಣೆ ಆದ ನಂತರ ಎಲ್ರಿಗೂ ಕೂಡ ಬಹಳ ಸಂತೋಷವಾಗ್ತದೆ. ಈ ಕಡೆಯಲ್ಲಿ ದೇವತೆಗಳಿಗೂ ಕೂಡ ಬಹಳ ಸಂತೋಷವಾಗ್ತದೆ. ಬಹಳ ಸಂತೋಷವಾಗಿ ಅವರೆಲ್ಲರೂ ಕೂಡ ಬಹಳ ಆನಂದ ತುಂದಿಲರಾಗಿದ್ದಾರೆ. ಅವರೆಲ್ಲರೂ ಕೂಡ ಇನ್ನೇನು ತಮ್ಮ ಕಾರ್ಯ ಆಯಿತು ಅಂತ ಯೋಚನೆ ಮಾಡ್ತಾರೆ. ಆಗ ಬ್ರಹ್ಮದೇವ ಹೇಳ್ತಾನೆ, ನೋಡಿ, ಇದಕ್ಕೋಸ್ಕರವೇ ರಾವಣ ನಮಗೆ ತೊಂದರೆ ಕೊಡ್ತಿರುವಂಥದ್ದು. ಭಗವಂತ ತಕ್ಷಣ ಸಂಕಲ್ಪ ಮಾಡಿ ಆ ಸಂಕಲ್ಪವನ್ನು ಕಾರ್ಯಗತ ಮಾಡಿಬಿಟ್ಟ. ತಾನು ಆ ಪಾಯಸದ ಅಂಶದಲ್ಲಿ ಬಂದು ಆ ಪಾಯಸ ಕೊಟ್ಟು ಪಾಯಸ ವಿತರಣೆಯಾಗಿ ಅವರೆಲ್ಲರೂ ಕೂಡ ಪಾಯಸ ಸ್ವೀಕಾರವನ್ನು ಮಾಡಿಬಿಟ್ರು. ನಮ್ಮ ಕಾರ್ಯ ಏನು? ರಾವಣ ವಧೆಯ ಕಾರ್ಯದಲ್ಲಿ ನಾವು ಕೂಡ ಭಾಗವಹಿಸಬೇಕಲ್ವಾ? ಬ್ರಹ್ಮದೇವ ಹೇಳ್ತಾನೆ, ನಾವೆಲ್ಲರೂ ಕೂಡ ಸತ್ಯಸಂಧನಾದಂತಹ ಮಹಾವಿಷ್ಣುವಿಗೆ ಸಹಾಯ ಮಾಡಬೇಕಲ್ಲ, ಅವನು ಕೆಲಸ ಮಾಡಬೇಕಾದ್ರೆ. ಅವನಿಗೇನು ರಾವಣ ತೊಂದರೆ ಕೊಡಲಿಲ್ಲ, ನಮಗೆ ಜಾಸ್ತಿ ತೊಂದರೆ ಕೊಡೋದು ರಾವಣ. ಆದರೆ ನಮ್ಮೆಲ್ಲರ ತೊಂದರೆ ನಿವಾರಣೆಗೆ ಭಗವಂತ ಕೆಲಸ ಮಾಡಬೇಕಾದ್ರೆ ಭಗವಂತನ ಕೆಲಸಕ್ಕೆ ನಾವು ಸಹಾಯಕರಾಗಬೇಕಲ್ವಾ? ಆದ್ದರಿಂದ ನೀವು ಕೂಡ ನಿಮ್ಮ ನಿಮ್ಮ ಅಂಶಗಳಿಂದ ನೀವು ವಾನರರ ಸೃಷ್ಟಿಯನ್ನು ಮಾಡಿ, ಅವರು ಭಗವಂತನಿಗೆ ಸಹಾಯವನ್ನು ಮಾಡಲಿ. ವಿಷ್ಣೋ ಸಹಾಯಾನ್ ಬಲಿನಃ ಸೃಜಧ್ವಂ ಕಾಮರೂಪಿಣಃ ಸತ್ಯಸಂಧಸ್ಯ ವೀರಸ್ಯ ಸರ್ವೇಷಾಂನೋ ಹಿತೈಷಿಣಃ. ನೀವೆಲ್ಲರೂ ಕಾಮರೂಪಿಗಳಾದಂಥ ಒಂದು ಸೃಷ್ಟಿಯನ್ನು ಮಾಡಿ, ವಾನರ ಸೃಷ್ಟಿಯನ್ನು ಮಾಡಿ. ನೀವು ಬೇಕಾದ ರೂಪವನ್ನು ತಳೀಬೋದು ಅವರು. ನೀವು ಬೇಕಾದಷ್ಟು ಜನ ಇಲ್ಲಿ ಇದ್ದೀರಾ, ನೀವಿಲ್ಲಿ ನೀವೆಲ್ಲರೂ ಕೂಡ ನೀವೆಲ್ಲ ಸೇರಿ ಆ ರಾಕ್ಷಸರ ಸಂಹಾರ ಮಾಡಲಿಕ್ಕೆ ಬೇಕಾದಂಥ ಶಕ್ತಿ ಇರುವಂತಹ ಜೀವಿಗಳ ಒಂದು ಸೃಷ್ಟಿಯನ್ನು ನೀವು ಮಾಡಿ. ಯಕ್ಷಪನ್ನಗ ಕನ್ಯಾಸು ಋಷಿವಿದ್ಯಾಧರೀಷು ಚ ಸೃಜಧ್ವಂ ಹರಿರೂಪೇಣ ಪುತ್ರಾಂಸ್ತುಲ್ಯ ಪರಾಕ್ರಮಾನ್.
ನೀವು ನಿಮ್ಮಂತೆ ಪರಾಕ್ರಮಿಗಳಾದಂತಹ ಪುತ್ರರನ್ನು ವಾನರ ರೂಪದಿಂದ ಸೃಷ್ಟಿಯನ್ನು ಮಾಡಿ ಅಂತ ಬ್ರಹ್ಮದೇವ ಹೇಳ್ತಾನೆ. ಬ್ರಹ್ಮದೇವ ಹೇಳಬೇಕಾದ್ರೆ ಅವನೇನಾದರೂ ಮಾಡಿರಬೇಕಲ್ಲ, ಅದಕ್ಕೆ ಅವನು ಮೊದಲೇ ಹೇಳ್ಬಿಡ್ತಾನೆ, ಪೂರ್ವಮೇವ ಮಯಾ ಸೃಷ್ಟೋ ಜಾಂಬವಾನ್ ವೃಕ್ಷಪುಂಗವಃ ಜೃಂಭಮಾಣಸ್ಯ ಸಹಸ ಮಮ ವಕ್ತ್ರಾದ ಜಾಯತ. ನಾನು ಬಹಳ ಹಿಂದೆಯೇ ಈ ಕಾರ್ಯ ಮಾಡಿಬಿಟ್ಟಿದ್ದೀನಿ, ಬಹಳ ಹಿಂದೆಯೇ ಸೃಷ್ಟಿ ಮಾಡಿಬಿಟ್ಟಿದ್ದೀನಿ. ಯಾರನ್ನು? ನಾನು ಕರಡಿಗಳ ರಾಜನಾದಂತಹ ಜಾಂಬವಂತನ ಸೃಷ್ಟಿಯನ್ನು ಮಾಡಿದ್ದೀನಿ. ನಾನು ಆಕಳಿಕೆ ಮಾಡುವಾಗ ನನ್ನ ಬಾಯಿಂದ ಜಾಂಬವಂತ ಸೃಷ್ಟಿಯಾದ, ಅದು ನೀವೆಲ್ಲರೂ ಕೂಡ ವಾನರ ಸೃಷ್ಟಿಯನ್ನು ಮಾಡಿ ಅಂತೇಳಿ. ಯಾವುದೇ ಆಗಲಿ ಉಪದೇಶ ಮಾಡಬೇಕಾದ್ರೆ ಮೊದಲಿಗೆ ನಾನು ಮಾಡಿರಬೇಕು. ನಾನು ಮಾಡಿದ್ದು ಇನ್ನೊಬ್ಬರಿಗೆ ಹೇಳಿದ್ರೆ ಅದು ಉಪದೇಶವಾಗ್ತದೆ. ನಾನು ಮಾಡದೆ ಹೇಳಿದ್ರೆ ಬರೀ ಒಣ ಉಪದೇಶ ಆಗುತ್ತೆ, ಅದಕ್ಕೆ ಯಾವುದೇ ಬೆಲೆ ಇರೋದಿಲ್ಲ. ಯಾವಾಗ ಈ ರೀತಿಯಾಗಿ ಸೂಚನೆ ಬಂತೋ ಕೂಡಲೇ ತಕ್ಷಣ ದೇವತೆಗಳ ರಾಜ ಇಂದ್ರ ಅವನು ವಾಲಿಯನ್ನು ಸೃಷ್ಟಿ ಮಾಡ್ದ. ಸೂರ್ಯ ಸುಗ್ರೀವನ ಉತ್ಪಾದನೆಯನ್ನು ಮಾಡ್ದ. ದೇವತೆಗಳ ಗುರುವಾದಂಥ ಬೃಹಸ್ಪತಿ ತಾರನನ್ನು ಉತ್ಪಾದನೆಯನ್ನು ಮಾಡ್ತಾನೆ. ಕುಬೇರನಿಂದ ಗಂಧಮಾದನ ಅನ್ನುವಂತಹ ಒಬ್ಬ ವಾನರ ನಿರ್ಮಾಣನಾದರೆ, ವಿಶ್ವಕರ್ಮನಿಂದ ನಳ ಅನ್ನುವಂಥ ವಾನರ ನಿರ್ಮಾಣ ಆಗ್ತಾನೆ. ಅಗ್ನಿಯಿಂದ ನೀಲ ಅನ್ನುವಂಥ ವಾನರ ಸೃಷ್ಟಿ ಆಗ್ತಾನೆ. ಭಾಳ ರೂಪವಂತರಾದಂಥ ಅಶ್ವಿನಿ ದೇವತೆಗಳಿಂದ ಮೈಂದ ದ್ವಿವಿಧ ಅನ್ನುವಂತಹ ವಾನರರು ಸೃಷ್ಟಿಸಲ್ಪಡ್ತಾರೆ. ಪರ್ಜನನಿಂದ ಶರಭ ಅನ್ನುವಂತಹ ವಾನರ ಉತ್ಪನ್ನ ಆಗ್ತಾನೆ. ಮಾರುತನಿಂದ ವಜ್ರಶರೀರ ಆದಂತಹ ಹನುಮಂತ ಉತ್ಪನ್ನನಾಗ್ತಾನೆ. ಹೀಗೆ ದೇವತೆಗಳು ತಮ್ಮ ತಮ್ಮ ರೂಪದಿಂದ ಆ ಎಲ್ಲ ವಾನರರನ್ನು, ಅನೇಕ ವಾನರರನ್ನು ಸೃಷ್ಟಿ ಮಾಡ್ತಾರೆ. ಅವರೆಲ್ಲರೂ ಕೂಡ ಇಡೀ ಜಗತ್ತಿನಲ್ಲಿ ಅನೇಕ ಜಾತಿಯ ಕಪಿಗಳಾಗಿ ಎಲ್ಲ ಕಡೆಯಲ್ಲಿಯೂ ಕೂಡ ಹರಡಿ ಹೋಗ್ತಾರೆ. ಎಲ್ಲ ರೀತಿಯಾದಂತಹ ಸಾಮರ್ಥ್ಯ ಇದ್ದಂಥವರು, ಹುಲಿಯಂಥವರು, ಸಿಂಹದಂತಹ ಪರಾಕ್ರಮ ಇದ್ದವರು, ಆನೆಯಂತಹ ಬಲ ಇದ್ದವರು, ಹೀಗೆ ಅವರು ಹಾರಲಿಕ್ಕೆ ಸಾಮರ್ಥ್ಯ ಇದ್ದಂಥವರು, ನೀರಿನಲ್ಲಿ ಈಜಾಡಲಿಕ್ಕೆ ಸಾಮರ್ಥ್ಯ ಇದ್ದಂಥವರು, ನೆಲದ ಮೇಲೆ ಓಡಾಡಲಿಕ್ಕೆ ಸಾಮರ್ಥ್ಯ ಇದ್ದಂಥವರು, ಹೀಗೆ ಅವರಲ್ಲಿ ಎಲ್ಲ ರೀತಿಯಾದವರು ಕೂಡ. ಅಂದರೆ ಒಂದು ದೊಡ್ಡ ಒಂದು ರಾವಣ ವಧೆ ಅನ್ನುವಂಥ ಒಂದು ಮಹಾ ಸಂಹಾರ ಆಗಬೇಕಾದ್ರೆ ಅದಕ್ಕೆ ಬೇಕಾದಂಥ ಒಂದು ಭೂಮಿಕೆ, ಒಂದು ಬ್ಯಾಕ್ಗ್ರೌಂಡ್ ಹೇಗಿರಬೇಕು ಅನ್ನಲಿಕ್ಕೆ ಎಲ್ಲ ಕಡೆಯಲ್ಲಿ ಅವರು ಸೃಷ್ಟಿಯಾಗಿದ್ದಾರೆ. ಅದರಲ್ಲಿ ಎಲ್ಲ ರೀತಿಯ ವೃತ್ತಿಯವರಿದ್ದಾರೆ. ಒಂದು ಸೇನೆ ಅಂತ ಹೇಳಿದ್ರೆ ಅದರಲ್ಲಿ ಎಲ್ಲರೂ ಕೂಡ ಇರಬೇಕಲ್ಲ, ಇಂಜಿನಿಯರ್ಸ್ ಇರಬೇಕು, ಡಾಕ್ಟರ್ಸ್ ಇರಬೇಕು, ಹಣ ಇರಬೇಕು. ಅದಕ್ಕೆ ಕುಬೇರನ ಕಡೆಯಿಂದ ಅವನು ಗಂಧಮಾದನ ಉತ್ಪನ್ನನಾಗಿದ್ದಾನೆ. ಬುದ್ಧಿವಂತಿಕೆ ಬೇಕು, ಅದಕ್ಕೆ ಬೃಹಸ್ಪತಿಯ ಕಡೆಯಿಂದ ಆ ತಾರಾ ಅನ್ನುವಂಥವನು ಉತ್ಪನ್ನನಾಗಿದ್ದಾನೆ. ಹೀಗೆ ಒಂದು ಧರ್ಮ ಕಾರ್ಯ ಆಗಬೇಕು, ದುಷ್ಟ ಸಂಹಾರ ಆಗಬೇಕು, ಅಧರ್ಮದ ನಾಶ ಆಗಬೇಕು ಅಂತ ಹೇಳಿದ್ರೆ ಎಲ್ಲರೂ ಸೇರಿ ಆಗುವಂಥ ಕೆಲಸ ಅದನ್ನಲ್ಲಿ ನೋಡ್ತೀವಿ. ಯಾರೋ ಒಬ್ಬನು ಮಾಡುವಂಥದ್ದಲ್ಲ, ಭಗವಂತ ವೈಕುಂಠದಲ್ಲಿ ಕುಳಿತೇ ರಾವಣನ ಸಂಹಾರ ಮಾಡ್ಬೋದಾಗಿತ್ತು. ಆದರೆ ಮಾನವ ಕೋಟಿಗೆ ಒಂದು ಪಾಠ, ನೀವು ಹೇಗಿರಬೇಕು, ಸಂಘಟಿತರಾಗಿ ಕಾರ್ಯವನ್ನು ಮಾಡಬೇಕು, ಹೇಗೆ ಈ ಕೆಲಸವನ್ನು ಯಶಸ್ವಿ ಮಾಡಬೇಕು ಅನ್ನಲಿಕ್ಕೆ ಒಂದು ಉದಾಹರಣೆ. ಅವರೆಲ್ಲರೂ ಕೂಡ ಭಗವಂತ ಅವತರಿಸಲಿಕ್ಕೆ ಮೊದಲೇ ಇಡೀ ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಅವತರಿಸಿ ಒಂದು ರೀತಿಯಾಗಿ ಯುದ್ಧದ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರು ತಮ್ಮ ತಮ್ಮ ಅಂಶಗಳಿದ್ದ ಅವರು ತಮ್ಮ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದಾರೆ. ಅಂದರೆ ಯಾವ ರೀತಿಯಾಗಿ ಒಂದು ಸೇನೆ ಇರಬೇಕು. ಇವತ್ತಿನ ನಾವು ನಮ್ಮ ಪರಿಭಾಷೆಯಲ್ಲಿ ಯಾವುದನ್ನು ನಾವು ಹೇಳ್ತೀವಿ, ನೇವಿ ಅಂತ ಹೇಳ್ತೀವಿ, ಏರ್ಫೋರ್ಸ್ ಅಂತ ಹೇಳ್ತೀವಿ, ಆರ್ಮಿ ಅಂತ ಹೇಳ್ತೀವಿ. ಆ ಮೂರು ಇವರಲ್ಲಿದ್ದಾವೆ. ಅವರು ನೆಲದ ಮೇಲೆ ಬೇಕಾದ್ರೂ ಓಡಾಡಬಲ್ಲವರಾಗಿದ್ದರು, ಆಕಾಶದಲ್ಲಿ ಹಾರಬಲ್ಲವರಾಗಿದ್ದರು, ಸಮುದ್ರವನ್ನು ದಾಟಬಲ್ಲವಂಥವರಾಗಿದ್ದರು, ನೀರಿನಲ್ಲಿ ಈಜಬಲ್ಲವರಾಗಿದ್ದರು. ಈ ಮೂರೂ ಸಾಮರ್ಥ್ಯದಿಂದಿರುವಂತಹ ವಾನರರ ಸೃಷ್ಟಿ ಭಗವಂತನ ಅವತರಣಕ್ಕೆ ಮೊದಲು ಸೃಷ್ಟಿಯಾಯಿತು. ಹೀಗೆ ನಾವೆಲ್ಲವನ್ನು ಕೂಡ ಯಾರೋ ಮಾಡಬೇಕು ಅಂತೇಳಿ ಬಯಸುವಂಥದ್ದಲ್ಲ. ಎಲ್ಲವೂ ಆಗಬೇಕಾದರೆ ನನ್ನ ಪಾಲು ಇರಬೇಕು, ನಾನೂ ಕೂಡ ಅದರಲ್ಲಿ ಏನಾದರೂ ಕೂಡ ಭಾಗವಹಿಸಬೇಕು, ನನ್ನ ಕಾಣಿಕೆ ಇರಬೇಕು, ಅದರಲ್ಲಿ ನನ್ನ ಪಾಲು ಇರಬೇಕು. ಯಾರೋ ಬಂದು ಮಾಡ್ತಾರೆ ಅಂಥೇಳಿ ಅಲ್ಲ, ನಿನ್ನ ಒಂದು ಕೊಡುಗೆ ಅದರಲ್ಲಿ ಇರಬೇಕು. ಆ ರೀತಿಯಾಗಿ ದೇವತೆಗಳು ವಾನರರಾಗಿ ಸೃಷ್ಟಿಯಾಗಿದ್ದಾರೆ. ಈ ಕಡೆಯಲ್ಲಿ ದಶರಥನ ಪತ್ನಿಯರು ಪಾಯಸದ ಸ್ವೀಕಾರವನ್ನು ಮಾಡಿ ಸಾಕಷ್ಟು ಸಮಯಗಳು ಕಳೆಯಿತು. ಮೂರೂ ಜನರು ಕೂಡ ಗರ್ಭವತಿಯರಾಗಿದ್ದಾರೆ. ಸಾಕ್ಷಾತ್ ಭಗವಂತನ ಅಂಶ ಅವರಲ್ಲಿ ಇದ್ದದರಿಂದ ವಿಶೇಷವಾದ ಕಾಂತಿಯಿಂದ ಅವರೆಲ್ಲರೂ ಕೂಡ ಬೆಳಗುತ್ತಾ ಅರಮನೆಯಲ್ಲಿ ಸಂತೋಷದಿಂದ ಸಂತೃಪ್ತರಾಗಿದ್ದಾರೆ. ದಶರಥನೂ ಕೂಡ ಸಂತೃಪ್ತನಾಗಿದ್ದಾನೆ. ಆದರೆ ಅವನಿಗೆ ಕಾತರತೆ ಇದೆ, ಆತುರತೆ ಇದೆ, ಇನ್ನೇನು ತನಗೆ ಪುತ್ರೋತ್ಸವ ಆಗ್ತದೆ ಅಂಥೇಳಿ ತನ್ನ ಪುತ್ರರ ನಿರೀಕ್ಷೆಯಲ್ಲಿ ಇದ್ದಾನೆ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.